ನಮಸ್ಕಾರಗಳು ಬಸ್ಸು ಎಲ್ರಿಗೂ, welcome back to my YouTube channel ಅಂತ ಹೇಳ್ತಾ ಟಾಪ್ 5 ಕ್ರಿಕೆಟ್ನ ಅಪ್ಡೇಟ್ಗಳಿಗೆ ಸ್ವಾಗತ ಸುಸ್ವಾಗತಗಳು. ಇವತ್ತಿನ ಸೆಮಿಫೈನಲ್, ಸೆಕೆಂಡ್ ಸೆಮಿಫೈನಲ್ ಏನಾಗ್ತದೆ, ಸೌತ್ ಆಫ್ರಿಕಾದ ರೀತಿ ನ್ಯೂಜಿಲೆಂಡ್ ಒಂಥರ ಹಿಸ್ಟಾರಿಕ್ ದಾಖಲೆನ ಇವಾಗ ನ್ಯೂಜಿಲೆಂಡ್ ಟೀಮ್ ಮಾಡಿದೆ ಅಂತಲೇ ಹೇಳ್ಬೋದಾಗಿದೆ. ಅದೇ ರೀತಿಯಾಗಿ ಸುಮಾರು ಅಪ್ಡೇಟ್ಗಳಿವೆ. ಆಸ್ಟ್ರೇಲಿಯಾ ಪರವಾಗೂ ಕೂಡ ಒಬ್ಬ ಪ್ಲೇಯರ್ನ ಬಿಗ್ ಅಪ್ಡೇಟ್ ಇದೆ, ಎಲ್ಲವನ್ನ ತಿಳಿಸ್ಕೊಡ್ತೀನಿ ಟಾಪ್ 5 ಅಪ್ಡೇಟ್ಗಳಲ್ಲಿ. ಟಕ ಟಕ ನಂಗೆ ಹೋಗ್ಬಿಡೋಣ. ಅದಕ್ಕೂ ಮೊದಲಾಗಿ ಚಾನಲ್ನ ವಿಸಿಟ್ ಮಾಡ್ತಿದ್ರು ಹೊಸಬ್ರಾಗಿದ್ದರೆ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಾ ಇದ್ದೆ, ಪ್ಲೀಸ್ ಸಬ್ಸ್ಕ್ರೈಬ್ ಆನ್ ಮಾಡಿಕೊಂಡು ನೋಟಿಫಿಕೇಶನ್ ಆನ್ ಮಾಡಿಕೊಂಡು ಬೆಲ್ ಐಕಾನ್ನ ಪ್ರೆಸ್ ಮಾಡ್ಕೊಳ್ಳಿ ಅಂತ ಹೇಳ್ತಾ, ಇಷ್ಟ ಆದ ಒಂದು ಲೈಕ್ ಕೊಡಿ ಅಂತ ಹೇಳ್ತಾ ಮೊದಲೇದಾಗಿ ಅಪ್ಡೇಟ್ಗೆ ಹೋಗ್ಬಿಡೋದಾದರೆ, ಎಸ್, ಸೆಮಿಫೈನಲ್ 1 ಸೆಕೆಂಡ್ ಏನಾಗ್ತಿದೆ ನ್ಯೂಜಿಲೆಂಡ್ ಅದೇ ರೀತಿಯಾಗಿ ಸೌತ್ ಆಫ್ರಿಕಾದು. ಈಸಿಯಾಗಿ ನ್ಯೂಜಿಲೆಂಡ್ ಬ್ಯಾಟಿಗಳಂತೂ ಸಿಕ್ಕಾಬಟ್ಟೆ ಬ್ರಿಲಿಯಂಟ್ ನಾಕ್ಗಳನ್ನು ಇಲ್ಲಿ ಕೇನ್ ವಿಲಿಯಮ್ಸನ್ ಅದೇ ರೀತಿಯಾಗಿ ರಚಿನ್ ರವೀಂದ್ರ ಅವರು ಇಬ್ಬರು ಕೂಡ ಸೆಂಚುರಿ ನೋಡಿದ್ದಾರೆ ಅಂತಲೇ ಹೇಳ್ಬೋದಾಗಿದೆ. ಕೇನ್ ವಿಲಿಯಮ್ಸನ್ ಅವರ ಡ್ರಾಪ್ ಕ್ಯಾಚ್ನ ಮೂಲಕ 94 ಬಾಲ್ಗೆ 102 ರನ್ನ ಹೊಡೆದಿದ್ದಾರೆ ಕೇನ್ ವಿಲಿಯಮ್ಸನ್ ಅವರು. ಅದೇ ರೀತಿಯಾಗಿ ರಚಿನ್ ರವೀಂದ್ರ ಅವರು ಕೂಡ 101 ಬಾಲ್ಗೆ 108 ರನ್ಗಳನ್ನು ಹೊಡೆದಿದ್ದಾರೆ ಅಂತಲೇ ಹೇಳ್ಬೋದಾಗಿದೆ. ಡಾಮಿನೇಷನ್ ಯಾವ ರೀತಿ ಇದೆ ಅಂತ ಹೇಳಿದರೆ ವಿಲಿಯಮ್ಸನ್ ಅವರದು ಸೌತ್ ಆಫ್ರಿಕಾ ಮೇಲೆ. ಬ್ರಿಂಗಿಂಗ್ ಹ್ಯಾಮಲ್ಲೂ ಕೂಡ 2019ರಲ್ಲೂ ಕೂಡ ODI world ಕಪ್ನಲ್ಲಿ ಸೌತ್ ಆಫ್ರಿಕಾ ಮೇಲೆ ವಿಲಿಯಮ್ಸನ್ ಅವರು ಸೆಂಚುರಿ ಹೊಡೆದಿದ್ದರು. ಅದೇ ರೀತಿ 2025ರಲ್ಲಿ ಈವಾಗಲೂ ಕೂಡ 133 ರನ್ನ ಕೊನೆಯ ತನಕ not out ಆಗಿ ಉಳಿದಿದ್ದಾರೆ ವಿಲಿಯಮ್ಸನ್ ಅವರು 113 ಬಾಲ್ಗೆ. ಟೋಟಲಾಗಿ 363 ರನ್ ಏನೋ ನನ್ನ ಪ್ರಕಾರ ನ್ಯೂಜಿಲೆಂಡ್ ಟೀಮು ಸೌತ್ ಆಫ್ರಿಕಾಗೆ ಚೇಸಿಂಗ್ ಕೊಟ್ಟಿದೆ. ಸಿಕ್ಕಾಪಟ್ಟೆ ಹ್ಯೂಜ್ ಟೋಟಲ್ ICC tournament ಅಂತ ಬಂದರೆ ಸಿಕ್ಕಾಪಟ್ಟೆ ಹ್ಯೂಜ್ ಟೋಟಲ್ನ ನ್ಯೂಜಿಲೆಂಡ್ ತಂಡ ಇವಾಗ ಹೊಡೆದಿದೆ ಅಂತಲೇ ಹೇಳ್ಬೋದು. ಕೊನೆಯಲ್ಲಿ ಒಳ್ಳೆ ನಾಕ್ಗಳನ್ನು ಇಲ್ಲಿ ಗ್ಲೆನ್ ಫಿಲಿಪ್ಸ್ ಅವರು ಆಟ ಆಡಿದ್ದಾರೆ. 49 ರನ್ ಜಸ್ಟ್ 28 ಬಾಲಲ್ಲಿ 181 ಸ್ಟ್ರೈಕ್ ರೇಟಲ್ಲಿ. ಅದೇ ರೀತಿ ಡೇರೆಲ್ ಮಿಚಲ್ ಕೂಡ 48 49 ರನ್ನನ್ನು ಹೊಡೆದಿದ್ದಾರೆ. ಒಟ್ಟಿನಲ್ಲಿ ನ್ಯೂಜಿಲೆಂಡ್ ಟೀಮ್ ಅಂತೂ ಬೆಂಕಿ ಬ್ಯಾಟಿಂಗ್ನ ಆಟ ಆಡಿದೆ. ನನ್ನ ಪ್ರಕಾರ ಸೌತ್ ಆಫ್ರಿಕಾ ಚೇಸ್ ಮಾಡತ್ತೆ ಅಂತ ಅನ್ನಿಸ್ತದೆ. ನ್ಯೂಜಿಲೆಂಡ್ ಅಷ್ಟೊಂದು ಬೌಲಿಂಗ್ ಅಟ್ಯಾಕ್ ಅಷ್ಟೊಂದು ಖಡಕ್ಕಾಗಿಲ್ಲ, ಅದಕ್ಕಾಗಿ ನನ್ನ ಪ್ರಕಾರ ಸೌತ್ ಆಫ್ರಿಕಾ ಚೇಸಿಂಗ್ ಮಾಡ್ಬೋದು ಇಷ್ಟನ್ನಾದರೂ ಕೂಡ. ಆ ರೀತಿ ಬ್ಯಾಟಿಂಗ್ ಲೈನಪ್ ಇದೆ ಸೌತ್ ಆಫ್ರಿಕಾದು ಅಂತ ನನ್ನ ಪ್ರಕಾರ ಅನ್ನಿಸ್ತಾ ಇದೆ. ನಮ್ಮ ಇಂಡಿಯಾಗೂ ಕೂಡ ಸೌತ್ ಆಫ್ರಿಕಾನೇ ಫೈನಲ್ಗೆ ಬಂದರೆ ಸೂಕ್ತವಾಗತ್ತೆ ಅಂತ ಅನ್ನಿಸ್ತಾ ಇದೆ. ಅದೇ ರೀತಿಯಾಗಿ ಸೆಕೆಂಡ್ ಅಪ್ಡೇಟ್ಗೆ ಹೋಗೋದಾದರೆ, ಎಸ್, ಜಸ್ಟ್ ಬಿಗ್ ಅಪ್ಡೇಟ್ ಏನಪ್ಪ ಅಂತ ಹೇಳಿದ್ದೆ, ಆಸ್ಟ್ರೇಲಿಯಾ ತಂಡದ ಕ್ಯಾಪ್ಟನ್, ODI captain, ಸದ್ಯದ ಕ್ಯಾಪ್ಟನ್ ಆಗಿರುವಂಥ ಚಾಂಪಿಯನ್ ಟ್ರೋಫಿಲಿ ಕ್ಯಾಪ್ಟನ್ಸಿ ನಿಭಾಯಿಸಿದಂಥ ಸ್ಟೀವ್ ಸ್ಮಿತ್ ಅವರು ಇವಾಗ ODI ಫಾರ್ಮೆಟಿಂದ ರಿಟೈರ್ಮೆಂಟ್ನ ಕೊಟ್ಟಿದ್ದಾರೆ ಅಂತಲೇ ಹೇಳ್ಬೋದಾಗಿದೆ. ಜಸ್ಟ್ ಇನ್ನು ಸಿಕ್ಕಾಪಟ್ಟೆ ಪ್ರೆಸ್ಸಲ್ಲೆಲ್ಲ ಅದೇ ನ್ಯೂಸ್ಗಳು ಹರಿದಾಡ್ತೇವೆ, ಸ್ಟೀವ್ ಸ್ಮಿತ್ ಅವರು ಇವಾಗ ರಿಟೈರ್ಮೆಂಟ್ನ ಕೊಟ್ಟಿದ್ದಾರೆ ODI ಫಾರ್ಮೆಟಿಂದ ಆಸ್ಟ್ರೇಲಿಯಾ ಪರವಾಗಿ. ಒಂಥರ T20ಯಿಂದ ಮೊದಲೇದಾಗಿ ನರ್ವಸ್ ಹಾಕೊಂಡು ಇವರು ಹೊರಗಡೆ ಇದ್ದರು. ಅದೇ ರೀತಿ ಟೆಸ್ಟ್ ಫಾರ್ಮೆಟಲ್ಲಿ ಒಂದು ಕಂಟಿನ್ಯೂ ಮಾಡ್ತಾಯಿದ್ರು ODI ಫಾರ್ಮೆಟಲ್ಲಿ. ಇವಾಗ ODI ಫಾರ್ಮೆಟಿಂದನೂ ಕೂಡ ಚಾಂಪಿಯನ್ ಟ್ರೋಫಿ ಮುಗಿದ ತಕ್ಷಣವೇ ಇಂಡಿಯಾ ಏನು ಸೋಲ್ಸ್ತವ್ರು ಸೆಮಿಫೈನಲ್ನ, ಅವಾಗಿಂದ ಸ್ಟೀವ್ ಸ್ಮಿತ್ ಅವರು ಡ್ರಾಪ್ ಆಗಿದ್ದಾರೆ, ಅಂದರೆ ತಾವೇ ರಿಟೈರ್ಮೆಂಟ್ನ ಕೊಟ್ಟಿದ್ದಾರೆ ಅಂತಲೇ ಹೇಳ್ಬೋದಾಗಿದೆ. ಇವರು ನನ್ನ ಪ್ರಕಾರ ಪ್ರಿಪೇರಿಂಗ್ 2027ರ ODI world ಕಪ್ಗೆ ನಮ್ಮ ಯಂಗ್ಸ್ಟರ್ಸ್ಗಳಿಗೆ ತಯಾರಿ ಮಾಡಲಿಕ್ಕೆ ಉತ್ತಮವಾಗತ್ತೆ. ಇವಾಗಲೇ ನಾನು ರಿಟೈರ್ಮೆಂಟ್ ಕೊಟ್ಟರೆ ಒಳ್ಳೆ ಕಂಟಿನ್ಯೂ ಹಾಕೊಂಡು ಹೋಗುತ್ತೆ, ಯಂಗ್ಸ್ಟರ್ಸ್ಗಳು ಬೆಳಿಬೇಕು ಅಂತ ಸ್ಟೀವ್ ಸ್ಮಿತ್ ಅವರು ತಮ್ಮ ಭಾವನಾತ್ಮಕ ಉದ್ದೇಶವನ್ನು ಹೇಳಿದ್ದಾರೆ ಅಂತಲೇ ಹೇಳ್ಬೋದಾಗಿದೆ. ಅದೇ ರೀತಿ ಸ್ಟೀವ್ ಸ್ಮಿತ್ ಅವರು ODI career ಯಾವ ರೀತಿ ಇದೆ ಅಂತ ಹೇಳಿದರೆ, ಇವರು 170 ಮ್ಯಾಚಸ್ಗಳಲ್ಲಿ 5800 ರನ್ಸ್ಗಳನ್ನು ಹೊಡೆದಿದ್ದಾರೆ. ಅದೇ ರೀತಿಯಾಗಿ ಸೆಂಚುರಿ 12 ಸೆಂಚುರೀಸ್ಗಳನ್ನು ಇನ್ಕ್ಲೂಡೆಡ್. ಅದೇ ರೀತಿಯಾಗಿ ವಿನ್ಸಲ್ಲಿ 2015, ಅದೇ ರೀತಿ 2023ರ ODI world ಕಪ್ನ ವಿನ್ಸ್ಗಳಲ್ಲಿ ICC ಇವೆಂಟಲ್ಲಿ ಇವರಿಬ್ಬರು ಪಾಲುದಾರರು ಅಂತಲೇ ಹೇಳ್ಬೋದಾಗಿದೆ. ಅದೇ ರೀತಿ ಹೈಯೆಸ್ಟ್ ಸ್ಕೋರ್ 164 ರನ್ ನ್ಯೂಜಿಲೆಂಡ್ ಜೊತೆಗೆ. ಬ್ಯಾಟಿಂಗ್ ಆ್ಯಾವ್ರೇಜ್ 43.28ರ ಬ್ಯಾಟಿಂಗ್ ಆ್ಯಾವ್ರೇಜ್ ಸ್ಟೀವ್ ಸ್ಮಿತ್ ಅವ್ರದ್ದಿದೆ ಅಂತಲೇ ಹೇಳ್ಬೋದು. ಸ್ಟ್ರೈಕ್ ರೇಟ್ ಕೂಡ 86. ಒಂಥರ ಸೆಟಲ್ ಆದ್ರಂತೂ ವಿಕೆಟ್ ಕೊಡುವ ಮಾತೇ ಇಲ್ಲ ಸ್ಟೀವ್ ಸ್ಮಿತ್ ಅವ್ರದ್ದು. ಇವಾಗ ಹ್ಯಾಪಿ ರಿಟೈರ್ಮೆಂಟ್ ಸ್ಟೀವ್ ಸ್ಮಿತ್ ಅವರು ತೆಗೆದುಕೊಂಡಿದ್ದಾರೆ ಅಂತಲೇ ಹೇಳ್ಬೋದಾಗಿದೆ. ಅದೇ ರೀತಿಯಾಗಿ ಅಪ್ಡೇಟ್ ನಂಬರ್ 3 ಹೋಗೋದಾದ್ರೆ, ಎಸ್, ನಮ್ಮ ಇಂಡಿಯಾ ಲಾಸ್ಟ್ 10 ICC ಇವೆಂಟ್ಗಳನ್ನು ನೋಡ್ತಾ ಇದ್ದರೆ ಯಾವ ರೀತಿ ಕನ್ಸಿಸ್ಟೆನ್ಸಿಯಾಗಿ ಪರ್ಫಾರ್ಮೆನ್ಸ್ ನಮ್ಮ ಇಂಡಿಯಾ ಕಡೆಯಿಂದ ಬಂದಿದೆ ಅಂತ ತಿಳಿಸ್ಕೊಡ್ತೇನೆ. CT 2025 finalist ಇವಾಗ ಆಗಿರುವಂಥದ್ದು ಹೇಳಿದ್ರೆ, ನಾ ಕೊನೆಯಿಂದ ಅಂದರೆ 2014ರಿಂದ ನಾ ಹೇಳೋದಾದರೆ 2013ರಲ್ಲಂತೂ ಚಾಂಪಿಯನ್ ಟ್ರೋಫಿಲಿ ವಿನ್, ಅದೇ ರೀತಿ 2014ರಲ್ಲಿ T20 world ಕಪ್ನಲ್ಲಿ ರನ್ನರ್ ಅಪ್, ಅದೇ ರೀತಿ 2015ರ ಸೆಮಿಫೈನಲಿಸ್ಟ್, 2016ರಲ್ಲಿ ಸೆಮಿಫೈನಲಿಸ್ಟ್, 2017ರಲ್ಲಿ ರನ್ನರ್ ಅಪ್ ಚಾಂಪಿಯನ್ ಟ್ರೋಫಿಲಿ, 2019ರಲ್ಲಿ ಸೆಮಿಫೈನಲಿಸ್ಟ್, ಅದೇ ರೀತಿ 2021ರಲ್ಲಿ ಗ್ರೂಪ್ ಸ್ಟೇಜ್, ಅದೊಂದೇ ನಮ್ಮ ಇಂಡಿಯನ್ ಟೀಮು ವರ್ಸ್ಟ್ ಪರ್ಫಾರ್ಮೆನ್ಸ್. 2022ರಲ್ಲೂ ಕೂಡ ಸೆಮಿಫೈನಲಿಸ್ಟ್ T20 world ಕಪ್ಪಲ್ಲಿ, 2023 ODI world ಕಪ್ಪಲ್ಲೂ ಕೂಡ ರನ್ನರ್ ಅಪ್, 2024 T20 world ಕಪ್ಪಲ್ಲಿ ನಮ್ಮ ಇಂಡಿಯಾ ವಿಜೇತ ಅಂದರೆ ವಿನ್ನರ್ ಆಗಿರೋದು. ಅದೇ ರೀತಿ ಇವಾಗ ಫೈನಲಿಸ್ಟ್ ಚಾಂಪಿಯನ್ ಟ್ರೋಫಿಲಿ ಅಂತಲೇ ಹೇಳ್ಬೋದು. ಒಂಥರ ಕ್ಲಿಯರ್ ಡಾಮಿನೇಟ್ನ ICC event ಮೇಲೆ ನಮ್ಮ ಇಂಡಿಯನ್ ಟೀಮ್ ತೋರ್ತಿದೆ ಅಂತಲೇ ಹೇಳ್ಬೋದಾಗಿದೆ. ಅದೇ ರೀತಿಯಾಗಿ ನಾಲ್ಕನೇ ಅಪ್ಡೇಟ್ ಹೋಗೋದಾದ್ರೆ, ಎಸ್, ಗೌತಮ್ ಗಂಭೀರ್ ಅವರು ಇವಾಗ ಜಸ್ಟ್ ಇನ್ನೊಂದು ಅಪ್ಡೇಟ್ ಮಾಡಿದ್ದಾರೆ. ಏನಪ್ಪ ಅಂತ ಹೇಳಿದರೆ, KL Rahul ಅವರು ಯಾವ ರೀತಿ ನಿನ್ನೆ ಪರ್ಫಾರ್ಮೆನ್ಸ್ನ ಅಂದರೆ ಫಿನಿಶಿಂಗ್ ರೋಲ್ನ ಅದ್ಭುತವಾಗಿ ನಿಭಾಯಿಸಿದ್ರು. ನಾವು ಹೆಚ್ಚಿನದಾಗಿ ಕನ್ಸಿಸ್ಟೆನ್ಸಿ ಅದೇ ರೀತಿಯಾಗಿ ಎವರೇಜ್ನ ನೋಡ್ಕೊಂಡಲ್ಲ, ಒಂಥರ ಡೀಪ್ ಬ್ಯಾಟಿಂಗ್ ಲೈನಪ್ ಎಷ್ಟು ಡೀಪ್ ಇದೆಯೋ ಅಷ್ಟು ಸ್ಟ್ರೆಂತ್ ಆಗುತ್ತೆ ಟೀಮ್ಗೆ ಅಂತ ಗೌತಮ್ ಗಂಭೀರ್ ಅವರು ಹೇಳ್ತಾರೆ. ನಾನು ಅದೇ ಹೇಳ್ತೇನೆ. ಕುಲ್ದೀಪ್ ಯಾದವ್ ಅವ್ರನ್ನ ಹೆರ್ಗಿಟ್ರೆ ವಾಷಿಂಗ್ಟನ್ ಸುಂದರ್ ಅವ್ರನ್ನ ತಂದರೆ ಮತ್ತೊಂದು ಎಕ್ಸ್ಟ್ರಾ ಬ್ಯಾಟರ್ ಆಗುತ್ತೆ, ನಂಬರ್ 9 ತನಕ ಕೂಡ ಬ್ಯಾಟಿಂಗ್ ಡೆಪ್ತ್ ಆಗುತ್ತೆ. ಒಳ್ಳೆ ಆಫ್ ಸ್ಪಿನ್ ಡೆಲಿವರಿ ಹಾಕೋದ್ರಿಂದ ವಾಷಿಂಗ್ಟನ್ ಸುಂದರ್ ಅವರು ಎಲ್ಲಿ ಬೇಕಾದರೂ ಪ್ರಮೋಟ್ ಮಾಡೋದು ಲೆಫ್ಟ್ ಹ್ಯಾಂಡರ್ ಆಗಿರೋದ್ರಿಂದ. ಕುಲ್ದೀಪ್ ಯಾದವ್ ಅವ್ರಿಗಿಂತ ವರುಣ್ ಚಕ್ರವರ್ತಿ ಹೆಚ್ಚಿನದಾಗಿ ಇಂಪ್ಯಾಕ್ಟ್ ಬೀರ್ತಾರೆ. ನನ್ನ ಪ್ರಕಾರ ಚೇಂಜಸ್ ಮಾಡಲ್ಲ. ಒಟ್ಟಿನಲ್ಲಿ ನಾ ಹೇಳ್ತಿರೋದು ಆಲ್ರೌಂಡಿಂಗ್ ಅಂದರೆ ಗೌತಮ್ ಗಂಭೀರ್ ಅವರು ಅದೇ ರೀತಿ ಹೇಳ್ತಾರೆ, ನಂಬರ್ 6 7 ತನಕ ಜೆನ್ಯೂನ್ ಬ್ಯಾಟಿಂಗೇ ಇರುತ್ತೆ. ಇದಕ್ಕಾಗಿ ನಮಗೆ ಒಂಥರ ಕಾನ್ಫಿಡೆನ್ಸ್ ಇರುತ್ತೆ, ಇದು ಎವರೇಜ್ ಅದೇ ರೀತಿಯಾಗಿ ರನ್ಸ್ ಏನು ಮ್ಯಾಟ್ರ್ ಆಗಲ್ಲ ಅಂತ ಗೌತಮ್ ಗಂಭೀರ್ ಅವರು ಹೇಳಿದ್ದಾರೆ ಅಂತಲೇ ಹೇಳ್ಬೋದಾಗಿದೆ. ಅದೇ ರೀತಿ ಐದನೇ ಅಪ್ಡೇಟ್ ಏನಪ್ಪ ಅಂತ ಹೇಳಿದ್ರೆ, ಎಸ್, ನಮ್ಮ ಇಂಡಿಯನ್ ಟೀಮ್ ಯಾವ ರೀತಿ ವಿರಾಟ್ ಅದೇ ರೀತಿಯಾಗಿ ರೋಹಿತ್ ಶರ್ಮಾ ಅವರು ಇವರಿಬ್ಬರು ಕೂಡ ಒಂದು ರನ್ ಸಿಂಗಲ್ ರನ್ಸ್ ಎಷ್ಟು ಇಂಪಾರ್ಟೆಂಟ್ ಅಂತ ನಿನ್ನೆ ಥ್ರೋ ಒಂದು ಕುಲ್ದೀಪ್ ಯಾದವ್ ಅವ್ರಿಗೆ ವಿರಾಟ್ ಕೊಹ್ಲಿ ಅವರು ಲಾಂಗ್ ಆಫಲ್ಲಿ ಇರುವಂಥ ಬಾಲ್ನ ಥ್ರೋ ಮಾಡ್ತಾರೆ ವಿಕೆಟ್ಗೆ. ಅಲ್ಲಿ ಕುಲ್ದೀಪ್ ಯಾದವ್ ಅವರ ಓವರಲ್ಲೇ ಆಗಿತ್ತು, ಅವರು ಫೀಲ್ಡಿಂಗ್ ತಪ್ಪಿಸಿ ರೋಹಿತ್ ಶರ್ಮಾ ಅವ್ರಿಗೆ ಆ ಕಡೆ ಪಾಸ್ ಆಗುತ್ತೆ. ಒಂಥರ ವಿರಾಟ್ ಕೊಹ್ಲಿ ಅದೇ ರೀತಿಯಾಗಿ ರೋಹಿತ್ ಶರ್ಮಾ ಅವರು ಯಾವ ರೀತಿ ಅಗ್ರೆಷನ್ನ ತೋರಿದ್ರು ಅಂತ ಹೇಳಿದ್ರು, ಒನ್ ರನ್ಸ್ ಎಷ್ಟು ಇಂಪಾರ್ಟೆಂಟ್ ಅಂತ ಕುಲ್ದೀಪ್ ಯಾದವ್ ಅವ್ರ ಮೇಲೆ ಹರಿ ಹಾಯ್ದ್ರು ಅಂತಲೇ ಹೇಳ್ಬೋದಾಗಿದೆ. ಇದಿಷ್ಟು ಟಾಪ್ 5 ಕ್ರಿಕೆಟ್ ಅಪ್ಡೇಟ್ ಆಗಿತ್ತು. ನಿಮಗೆ ಈ ವಿಡಿಯೋ ಇಷ್ಟ ಲಕ್ಷ ಕಮೆಂಟ್ ಮಾಡಿ. ಇನ್ನೂ ಹೆಚ್ಚಿನ ಕ್ರಿಕೆಟ್ನ ಅಪ್ಡೇಟ್ಗೋಸ್ಕರ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಸಿಗೋಣ ಮುಂದಿನ ವೀಡಿಯೋದಲ್ಲಿ.